ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಪಾಂಡವರ ಅರಣ್ಯವಾಸದ ಕೊನೆಯ ತಿಂಗಳುಗಳಲ್ಲಿ ಒಂದು ದಿನ ಬ್ರಾಹ್ಮಣನೊಬ್ಬನು ತನ್ನ ಅಗ್ನಿ ಪ್ರತಿಷ್ಠಾಪನೆಯ ಅರಣಿಯನ್ನು ಜಿಂಕೆಯೊಂದು ತನ್ನ ಕೊಂಬಿಗೆ ಸಿಕ್ಕಿಸಿಕೊಂಡು ಓಡಿಹೋಯಿತೆಂದು, ನೀವು ಅದನ್ನು ತಂದುಕೊಟ್ಟು ತನ್ನ ಮನೆಯ ಅಗ್ನಿಯನ್ನು ಕಾಪಾಡಬೇಕೆಂದು ಬೇಡಿಕೊಂಡನು. ಪಾಂಡವರು ತಕ್ಷಣವೇ ಜಿಂಕೆಯನ್ನು ಬೆನ್ನಟ್ಟಿ ಹೊರಟರು. ಅದನ್ನು ಅನುಸರಿಸಿ ಬಹುದೂರ ಹೋದ ಮೇಲೆ ಅದು ಇದ್ದಕ್ಕಿದ್ದಂತೆ ಕಣ್ಮರೆಯಾಯಿತು. ಅವರಿಗೆ ಏನು ಮಾಡಬೇಕೆಂದು ತೋರಲಿಲ್ಲ. ಆಗ ಧರ್ಮರಾಜನಿಗೆ ಬೇಜಾರಾಯಿತು. ಹಸಿವು ಬಾಯಾರಿಕೆಗಳಿಂದ ಬಳಲಿ ಖಿನ್ನರಾದ ಪಾಂಡವರು ವೃಕ್ಷವೊಂದರ ನೆರಳಿನಲ್ಲಿ ಕುಳಿತು ವಿಶ್ರಮಿಸಿಕೊಳ್ಳುತ್ತಾ ಈ ದುರದೃಷ್ಟಕ್ಕೆ ಕಾರಣವೇನೆಂದು ಚಿಂತಿಸತೊಡಗಿದರು. ಮನುಷ್ಯನಿಗೆ ಕಷ್ಟಗಳು ಬರುವಾಗ ಒಟ್ಟೊಟ್ಟಿಗೆ ಬರುತ್ತವೆ, ಅದಕ್ಕೆ ಕಾರಣವಿರಬೇಕೆಂದಿಲ್ಲ. ನಾವು ಅವುಗಳನ್ನು ಎದುರಿಸಿ ಅನುಭವಿಸಿ ಮುಗಿಸಬೇಕು ಅಷ್ಟೇ ಎಂದನು ಧರ್ಮರಾಜ. ದ್ರೌಪದಿಯನ್ನು ಹಿಡಿದೆಳೆದಾಗ ಆ ದುಶ್ಯಾಸನನನ್ನು ಕೊಲ್ಲದೆ ಬಿಟ್ಟನಲ್ಲ, ಅದರಿಂದಾಗಿಯೇ ಇವನ್ನೆಲ್ಲ ಎದುರಿಸಬೇಕಾಯಿತು ಎಂದನು ಭೀಮ. ಅರ್ಜುನನು ಆ ರಾಧೇಯ ದ್ರೌಪದಿಯನ್ನು ಅವಮಾನಿಸಿದಾಗ ಸಹಿಸಿಕೊಂಡನಲ್ಲ, ಆ ನನ್ನ ತಪ್ಪಿನಿಂದಾಗಿಯೇ ಇಷ್ಟೆಲ್ಲ ಆದದ್ದು ಎಂದನು. ಸಹದೇವನು, ನಾನು ಆ ಶಕುನಿಯ ದೂತದ ದಿನವೇ ಕೊಂದು ಬಿಟ್ಟಿದ್ದರೆ ಇಂತಹ ದುರದೃಷ್ಟ ನಮಗೆ ಪ್ರಾಪ್ತವಾಗುತ್ತಿರಲಿಲ್ಲ ಎಂದನು. ಧರ್ಮರಾಜನು, ಈಗ ಹಿಂದೆ ಆಗಿರೋದನ್ನೆಲ್ಲ ಚಿಂತಿಸುತ್ತಾ ಕುಳಿತುಕೊಳ್ಳುವ ಸಮಯವಲ್ಲ. ನಮ್ಮೆಲ್ಲರಿಗೂ ತುಂಬ ಬಾಯಾರಿಕೆಯಾಗುತ್ತಿದೆ. ನಕುಲ, ಹತ್ತಿರದಲ್ಲಿಯಾದರೂ ನೀರು ಸಿಗುತ್ತೇನೋ ನೋಡು ಎನ್ನಲು ಅಂತೆಯೇ ನಕುಲನು ಹೊರಟನು. ಹತ್ರದಲ್ಲೇ ಒಂದು ಸರೋವರವಿರುವುದು ಕಾಣಿಸಿತು. ಅಲ್ಲಿಯ ನೀರು ತುಂಬ ತಣ್ಣಗಿತ್ತು, ತಿಳಿಯದಾಯಿತು. ಅದನ್ನು ಕುಡಿಯುವುದಕ್ಕೆಂದು ಅವನು ಹತ್ತಿರ ಹೋಗುತ್ತಿದ್ದಂತೆಯೇ, ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡುವುದಕ್ಕೆ ಮುಂಚೆ ನೀನು ನೀರು ಕುಡಿಯುವುದಾಗಲಿ ತೆಗೆದುಕೊಂಡು ಹೋಗುವುದಾಗಲಿ ಕೂಡದು ಎಂದು ಕೇಳಿಸಿತು. ತುಂಬ ಬಾಯಾರಿಕೆಯಿಂದ ಇದ್ದ ನಕುಲನು ಅದನ್ನು ಲೆಕ್ಕಿಸದೆ ಸರೋವರದ ನೀರನ್ನು ಕುಡಿದನು. ತಕ್ಷಣವೇ ಸತ್ತು ಬಿದ್ದನು. ಉಳಿದವರು ನಕುಲನಿಗಾಗಿ ಬಹಳ ಹೊತ್ತು ಕಾದರು. ಅವನು ಎಷ್ಟು ಹೊತ್ತಾದರೂ ಬರದಿರಲು ಧರ್ಮರಾಜನು ಅವನಿಗೇನಾಯಿತೆಂದು ನೋಡಿ ಬಾ ಎಂದು ಸಹದೇವನನ್ನು ಕಳುಹಿಸಿದನು. ಸತ್ತು ಮಲಗಿದ್ದ ನಕುಲನನ್ನು ನೋಡಿ ಸಹದೇವನಿಗೆ ಭಯವಾಯಿತು. ಆದರೆ ಬಾಯಾರಿಕೆ ತಡೆಯಲಾಗದೆ ಮೊದಲು ನೀರು ಕುಡಿಯೋಣ ಎಂದು ಹೋಗಲು ಮೊದಲಿನಂತೆಯೇ ಧ್ವನಿ ಕೇಳಿಸಿತು. ನಕುಲನಂತೆಯೇ ಅವನು ಶೂನ್ಯದಿಂದ ಬಂದ ಆ ವಾಣಿಗೆ ಗಮನ ಕೊಡದೆ ನೀರು ಕುಡಿದನು. ಕುಡಿದು ಅವನು ಸತ್ತು ಬಿದ್ದನು. ಆ ನಂತರ ಧರ್ಮರಾಜನು ಕಳುಹಿಸಿದ ಭೀಮಾರ್ಜುನರಿಗೂ ಅದೇ ಗತಿಯಾಯಿತು. ಎಷ್ಟು ಹೊತ್ತಾದರೂ ಯಾರೂ ಹಿಂದಕ್ಕೆ ಬರದಿರಲು ಧರ್ಮರಾಜನೇ ಅಚ್ಚರಿ ಪಡುತ್ತಾ ಅವರನ್ನು ಹುಡುಕಿಕೊಂಡು ಹೊರಟನು. ಸರೋವರವು ಸಿಕ್ಕಿತು. ನೋಡುತ್ತಾನೆ, ತನ್ನ ಪ್ರಿಯ ಸಹೋದರರೆಲ್ಲರೂ ಸತ್ತು ಮಲಗಿದ್ದಾರೆ. ಅವನಿಗೆ ಏನು ಮಾಡಬೇಕೆಂದು ತೋರದಾಯಿತು. ಇಲ್ಲಿ ಯುದ್ಧವೇನು ನಡೆದಂತಿಲ್ಲ, ಏನೋ ಮೋಸ ನಡೆದಿರಬೇಕು, ಯಾರು ಹೀಗೆ ಮಾಡಿರಬಹುದು. ದುಃಖದಿಂದ ಧರ್ಮರಾಜನಿಗೆ ಪ್ರಜ್ಞೆ ತಪ್ಪುವಂತಾಯಿತು. ಹೇಗೋ ಸವರಿಸಿಕೊಂಡು ಅಲ್ಲಿಯೇ ಕುಳಿತನು. ಹಾಗಿರುವಾಗ ಅನಾಹುತ ಸಾಮಾನ್ಯವೇ? ಸುರಿಸಲು ಅವನ ಕಣ್ಣುಗಳಲ್ಲಿ ನೀರೇ ಉಳಿದಿರಲಿಲ್ಲ. ಎರಡು ಕೈಗಳಲ್ಲಿ ತಲೆಯನ್ನು ಹಿಡಿದುಕೊಂಡು ಪ್ರತಿಮೆಯಂತೆ ಕುಳಿತು ತನ್ನಲ್ಲಿ ತಾನು, ಈಗ ನಮ್ಮ ದಾಯಾದಿಗಳಿಗೆ ಸಂತೋಷವಾಗುತ್ತದೆ ಅಲ್ಲವೇ? ದುರ್ಯೋಧನನ ಕನಸು ನನಸಾಯಿತು. ಶಕುನಿಗೂ ಗುರಿ ಸಾಧಿಸಿದಂತಾಯಿತು. ಅವರ ಕಡೆಯ ಗೂಢಚಾರನೊಬ್ಬ ಮುನ್ನೆಚ್ಚರಿಕೆಯನ್ನೇ ಕೊಡದೆ ಮೋಸದಿಂದ ಇವರೆಲ್ಲರನ್ನೂ ಕೊಂದಿರಬಹುದು. ಕುಂತಿಗೂ ದ್ರೌಪದಿಗೂ ನಾನೇನು ಹೇಳಲಿ? ನನ್ನಿಂದಾಗಿಯೇ ಈ ನಾಲ್ವರು ಸತ್ತು ಮಲಗಿದ್ದಾರೆ. ಇವರನ್ನುಳಿದು ನಾನು ತಾನೇ ಹೇಗೆ ಬದುಕಿರಲಿ? ಅಯ್ಯೋ ವಿಧಿಯೇ, ನನ್ನನ್ನು ಮಾತ್ರವೇ ಏಕೆ ಉಳಿಸಿರುವೆ? ಇವರಿಗೆ ಬಂದ ಸಾವು ನನಗೆ ಬರುತ್ತಿಲ್ಲ ಎಂದು ವಿಲಾಪಿಸತೊಡಗಿದನು. ಚಿಂತೆ ಅವನನ್ನೇರಿಸಿತು. ದುಃಖವನ್ನು ತಡೆಯಲಾರದೆ ಹುಚ್ಚನಂತಾದನು. ದೃಷ್ಟಿ ನೀರಿನ ಮೇಲೆ ಬೀಳಲು ಬಾಯಾರಿಕೆ ಮರುಕಳಿಸಿತು. ಅವನು ನೀರು ಕುಡಿಯುವುದಕ್ಕೆಂದು ಸರೋವರದ ಅಂಚೆಗೆ ಬಂದನು. ಬೊಗಸೆಯಲ್ಲಿ ನೀರನ್ನು ತೆಗೆದುಕೊಂಡು ಇನ್ನೇನು ಕುಡಿಯುವಷ್ಟರಲ್ಲಿ ಮೊದಲಿನಂತೆಯೇ ಧ್ವನಿ ಕೇಳಿಸಿತು. ಎತ್ತಿಕೊಂಡಿದ್ದ ನೀರನ್ನು ಕೆಳಗೆ ಹಾಕಿ ಧರ್ಮರಾಜನು ಸುತ್ತಲೂ ನೋಡಿದನು. ಆಕಾಶವಾಣಿಯು, ನಾನೊಬ್ಬ ಯಕ್ಷ, ಈ ಸರೋವರ ನನ್ನದು. ನನ್ನ ಪ್ರಶ್ನೆಗಳಿಗೆ ಉತ್ತರಿಸುವ ಮೊದಲು ಇಲ್ಲಿ ಯಾರೂ ನೀರು ಕುಡಿಯುವಂತಿಲ್ಲ. ನಾನು ನಿನ್ನ ಸೋದರರಿಗೆ ಕೇಳಿದೆ, ನನ್ನ ಮಾತು ಕೇಳದೆ ನೀರು ಕುಡಿದು ಎಲ್ಲರೂ ಸತ್ತು ಬಿದ್ದಿದ್ದಾರೆ ಎಂದಿತು. ಧರ್ಮರಾಜನು ನೀನಾರು ಯಕ್ಷ? ಮಹಾಬಲಶಾಲಿಗಳಾದ ನನ್ನ ಸಹೋದರರನ್ನು ಪೆಟ್ಟೇ ಕೊಡದೆ ಸಾಯಿಸಿರುವೆ. ನೀನು ಅವರನ್ನು ಜೀವಕ್ಕಾಗಿ ಹೊರಡುವುದಕ್ಕೆ ಸಹ ಬಿಡದೆ ಹೇಗೆ ಸಾಯಿಸಿದೆ? ನೀನು ಯಾರಾದರೂ ಆಗಿರು, ನಿನ್ನ ಬಗ್ಗೆ ನನಗೆ ಭಯವಾಗಿದೆ. ನೀನ್ಯಾರು ಸ್ವಾಮಿ, ಪ್ರತ್ಯಕ್ಷನಾಗು ಎನ್ನಲು ಯಕ್ಷನು ಧರ್ಮರಾಜನ ಮುಂದೆ ಕಾಣಿಸಿಕೊಂಡು, ನನ್ನ ಸರೋವರದಲ್ಲಿ ನನ್ನ ಮಾತನ್ನು ಮೀರಿ ನೀರು ಕುಡಿದರೆ ನಿನಗೂ ಇದೇ ಗತಿಯಾಗುತ್ತದೆ ಎಂದನು. ಧರ್ಮರಾಜನು ಆ ಮಹಾಕಾರಕ್ಕೆ ನಮಸ್ಕರಿಸಿ, ನಿನ್ನ ದರ್ಶನ ಪಡೆದ ನಾನು ಧನ್ಯ. ನಿನ್ನ ಮಾತನ್ನು ಮೀರಿ ನಾನು ನಿನ್ನನ್ನು ಅಗೌರವಿಸುವುದಿಲ್ಲ. ಈ ಸರೋವರ ನಿನ್ನದೆಂದ ಮೇಲೆ ನನಗೆ ಇಲ್ಲಿ ನೀರು ಕುಡಿಯಲು ಏನೇನೂ ಹಕ್ಕಿಲ್ಲ. ನಿನ್ನ ಪ್ರಶ್ನೆಗಳಿಗೆ ನನ್ನಿಂದಾದಷ್ಟ ಮಟ್ಟಿಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳುತ್ತಾನೆ. ಆಗ ಯಕ್ಷನು ಹೇಳುತ್ತಾನೆ, ನಿನ್ನ ವಿನಯದಿಂದ ನನಗೆ ಸಂತೋಷವಾಗಿದೆ, ನಿನಗೆ ಒಳ್ಳೆಯದಾಗಲಿ ಎಂದು ಪ್ರಶ್ನೆ ಕೇಳತೊಡಗಿದನು. ಸೂರ್ಯನನ್ನು ಉದಯಿಸುವಂತೆ ಮಾಡುವುದು ಯಾವುದು? ಅವನೊಡನೆ ಚಲಿಸುವರಾರು? ಅವನು ಅಸ್ತಮಿಸುವಂತೆ ಮಾಡುವುದಾವುದು? ಅವನ ನೆಲೆ ಎಲ್ಲಿ ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಬ್ರಹ್ಮನು ಸೂರ್ಯನ ಉದಯಕ್ಕೆ ಕಾರಣನು, ಅವನೊಡನೆ ಚಲಿಸುವವರು ದೇವತೆಗಳು, ಅವನು ಅಸ್ತಮಿಸುವಂತೆ ಮಾಡುವುದು ಧರ್ಮ, ಸತ್ಯವು ಅವನ ನೆಲೆ ಎಂದು ಯುಧಿಷ್ಠಿರನು ಹೇಳುತ್ತಾನೆ. ಯಕ್ಷನು ಮತ್ತೊಮ್ಮೆ ಪ್ರಶ್ನಿಸುತ್ತಾನೆ, ಬ್ರಹ್ಮನು ವಿದ್ಯಾವಂತನಾಗುವುದು ಹೇಗೆ? ಮಹತ್ವವಾದುದನ್ನು ಪಡೆಯುವುದೊಂದು ಯಾವಾಗಲೂ ಒದಗುವ ಸಹಾಯ ಯಾವುದು? ಅದನ್ನು ಪಡೆದುಕೊಳ್ಳುವುದು ಹೇಗೆ ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ವೇದಾಧ್ಯಯನದ ಮೂಲಕ ವಿದ್ಯಾವಂತನಾಗಬಹುದು. ಮಹತ್ವದನ್ನು ಪಡೆಯುವುದೇ ತಪಸ್ಸಿನಿಂದ. ವಿವೇಕವು ಸರ್ವಸ್ವ ಒದಗುವ ಸಹಾಯ. ಹಿರಿಯರ ಸೇವೆಯಿಂದ ಅದನ್ನು ಗಳಿಸಿಕೊಳ್ಳಬಹುದು ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ, ಬ್ರಾಹ್ಮಣರಿಗೆ ದೇವತ್ವ ಬರುವುದು ಯಾವುದರಿಂದ? ಅವರನ್ನು ಮನುಷ್ಯರಾಗಿ ಇಟ್ಟಿರುವುದು ಯಾವುದು? ಅವರು ಉತ್ತಮರಾಗುವುದು ಕೆಟ್ಟವರಾಗುವುದು ಯಾವುದರಿಂದ ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಬ್ರಾಹ್ಮಣರಿಗೆ ಅಧ್ಯಯನ ಅಧ್ಯಾಪನಗಳಿಂದ ದೇವತನ, ಮರಣದಿಂದಾಗಿ ಮನುಷ್ಯತ್ವ, ಅವರನ್ನು ಉತ್ತಮರಾಗಿಸುವುದು ತಪಸ್ಸು, ಅವರು ಕೆಟ್ಟವರಾಗುವುದು ದೂಷಣೆಯಿಂದ. ಯಕ್ಷನು ಮತ್ತೊಮ್ಮೆ ಕೇಳುತ್ತಾನೆ, ಕ್ಷತ್ರಿಯರಿಗೆ ದೇವತ್ವ ಬರುವುದು ಯಾವುದರಿಂದ?
ಅವರನ್ನು ಮನುಷ್ಯರಾಗಿ ಇಟ್ಟಿರುವುದು ಯಾವುದು? ಅವರು ಉತ್ತಮರಾಗುವುದು ಕೆಟ್ಟವರಾಗುವುದು ಹೇಗೆ ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಕ್ಷತ್ರಿಯರಿಗೆ ದೇವತಾನ ಶಸ್ತ್ರಾಸ್ತ್ರಗಳಿಂದ ಅವರನ್ನು ಮನುಷ್ಯರಾಗಿಸುವುದು ಭಯ, ಅವರು ಉತ್ತಮರಾಗುವುದು ಯಜ್ಞದಿಂದ, ಕೆಟ್ಟವರಾಗುವುದು ಶರಣಾಗತರನ್ನು ಕೈ ಬಿಡುವುದರಿಂದ ಎಂದು ಹೇಳುತ್ತಾನೆ. ಯಕ್ಷನು ಮತ್ತೆ ಕೇಳುತ್ತಾನೆ, ಯಜ್ಞಗಳಲ್ಲಿ ಸಮವೆಂದರೇನು? ಯಜಸ್ಸು ಎಂದರೇನು? ಯಜ್ಞದ ಆಶ್ರಮ ಯಾವುದು? ಯಾವುದು ಯಜ್ಞಕ್ಕೆ ಅವಶ್ಯಕ ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಯಜ್ಞದಲ್ಲಿ ಜೀವವೇ ಸಮ, ಮನಸ್ಸೇ ಯಜ್ಞದ ಯಜು, ಋಕ್ಕೆ ಯಜ್ಞದ ಆಶ್ರಯ, ಯಜ್ಞಕ್ಕೆ ಬೇಕಾಗಿರುವುದು ಋಕ್ಕೆ ಎಂದು ಹೇಳುತ್ತಾನೆ. ಯಕ್ಷನು ಮತ್ತೊಂದು ಪ್ರಶ್ನೆಯನ್ನು ಕೇಳುತ್ತಾನೆ.
ಭೂಮಿಗಿಂತಲೂ ತೂಕವಾದದ್ದು ಯಾವುದು? ಅಂತರಿಕ್ಷಕ್ಕಿಂತಲೂ ಎತ್ತರವಾದದ್ದು ಯಾವುದು? ಗಾಳಿಗಿಂತ ವೇಗವಾದದ್ದು ಯಾವುದು? ಹುಲ್ಲಿನ ದಳಗಳಿಗಿಂತಲೂ ಅಧಿಕ ಸಂಖ್ಯೆಯಲ್ಲಿರುವವು ಯಾವುವು ಎಂದು
ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ಭೂಮಿಗಿಂತಲೂ ತೂಕವಾದ ವಸ್ತು ತಾಯಿ, ಅಂತರಿಕ್ಷಕ್ಕಿಂತಲೂ ಎತ್ತರವಾದದ್ದು ತಂದೆ, ಗಾಳಿಗಿಂತ ವೇಗವಾದದ್ದು ಮನಸ್ಸು, ಅಧಿಕ ಸಂಖ್ಯೆಯಲ್ಲಿರುವವು ಚಿಂತೆಗಳು ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಮಾನವೀಯ ಮೌಲ್ಯಗಳು ಮುಖ್ಯವಾಗಿ ಇರುವುದೆಲ್ಲಿ? ಕೀರ್ತಿಯು ಮುಖ್ಯವಾಗಿ ಇರುವುದೆಲ್ಲಿ? ಸ್ವರ್ಗವು ಮುಖ್ಯವಾಗಿ ಇರುವುದೆಲ್ಲಿ? ಸುಖವು ಮುಖ್ಯವಾಗಿರುವುದೆಲ್ಲಿ
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ಮಾನವೀಯ ಮೌಲ್ಯವಿರುವುದು ಔದಾರ್ಯದಲ್ಲಿ, ಕೀರ್ತಿ ಇರುವುದು ದಾನದಲ್ಲಿ, ಸ್ವರ್ಗವು ಇರುವುದು ಸತ್ಯದಲ್ಲಿ, ಸುಖವು ಮುಖ್ಯವಾಗಿ ಇರುವುದು ಒಳ್ಳೆಯ ನಡತೆಯಲ್ಲಿ ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಮನುಷ್ಯನ ಆತ್ಮನು ಯಾರು? ಮನುಷ್ಯನಿಗೆ ದೈವದತ್ತವಾದ ಮಿತ್ರನಾರು? ಅವನ ಮುಖ್ಯ ಆಧಾರವಾಗುವುದು ಅತ್ಯಂತ ಪ್ರಕೀರ್ತಿವಾದದ್ದು ಯಾವುದು
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಮನುಷ್ಯನಿಗೆ ಅವನ ಮಗನೇ ಆತ್ಮ, ಹೆಂಡತಿಯೇ ಭಗವಂತನು ಅನುಗ್ರಹಿಸಿದ ಮಿತ್ರ, ಮೇಘಗಳೇ ಅವನ ಮುಖ್ಯ ಆಧಾರ, ಅತ್ಯಂತ ಪ್ರಕೀರ್ತಿವಾದದ್ದು ಕೌಶಲ್ಯ ಎಂದು ಉತ್ತರ ನೀಡುತ್ತಾನೆ. ಯಕ್ಷನು ಮತ್ತೊಮ್ಮೆ ಕೇಳುತ್ತಾನೆ,
ದಾನ ಸಾಧನಗಳಲ್ಲಿ ಉತ್ತಮವಾದದ್ದು ಯಾವುದು? ದಾನಗಳಲ್ಲಿ ಉತ್ತಮವಾದದ್ದು ಯಾವುದು? ಉತ್ತಮ ಲಾಭವಾಗುವುದು ಉತ್ತಮೋತ್ತಮ ಕರ್ತವ್ಯ ಯಾವುದು? ಸುಖಗಳಲ್ಲಿ ಉತ್ತಮವಾದದ್ದು ಯಾವುದು
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ದಕ್ಷತೆಯು ಉತ್ತಮ ಧನ ಸಾಧನ, ವಿದ್ಯಾದಾನವೇ ಉತ್ತಮ ದಾನ, ಆರೋಗ್ಯವೇ ಉತ್ತಮ ಲಾಭ,
ಅಹಿಂಸೆಯೇ ಉತ್ತಮೋತ್ತಮ ಕರ್ತವ್ಯ, ತೃಪ್ತಿಯೇ ಉತ್ತಮವಾದ ಸುಖ ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಮನುಷ್ಯನು ಯಾವುದನ್ನು ನಿಗ್ರಹಿಸಿದರೆ ಸುಖವಿರುವುದಿಲ್ಲ, ಯಾವುದನ್ನು ಬಿಟ್ಟರೆ ಪ್ರಿಯನಾಗುತ್ತಾನೆ, ಯಾವುದನ್ನು ಬಿಟ್ಟರೆ ಪರಿತಾಪವಿರುವುದಿಲ್ಲ, ಯಾವುದನ್ನು ಬಿಟ್ಟರೆ ಸಿರಿವಂತನಾಗುತ್ತಾನೆ, ಯಾವುದನ್ನು ಬಿಟ್ಟರೆ ಸುಖಿಯಾಗಿರುತ್ತಾನೆ ಎಂದು ಕೇಳುತ್ತಾನೆ.
ಅದಕ್ಕೆ ಯುಧಿಷ್ಠಿರನು, ಮನಸ್ಸನ್ನು ನಿಗ್ರಹಿಸಿದರೆ ಸುಖವಿರುವುದಿಲ್ಲ, ಗರ್ವವನ್ನು ಬಿಟ್ಟರೆ ಮನುಷ್ಯನು ಪ್ರಿಯನಾಗುತ್ತಾನೆ, ಕ್ರೋಧವನ್ನು ಬಿಟ್ಟರೆ ಪರಿತಾಪವಿರುವುದಿಲ್ಲ, ಕಾಮವನ್ನು ಬಿಟ್ಟರೆ ಸಿರಿವಂತನಾಗುತ್ತಾನೆ, ಲೋಪವನ್ನು ಬಿಟ್ಟರೆ ಸುಖಿಯಾಗುತ್ತಾನೆ ಎಂದು ಹೇಳುತ್ತಾನೆ. ಆಗ ಯಕ್ಷನು ಮತ್ತೊಮ್ಮೆ ಕೇಳುತ್ತಾನೆ, ಕ್ಷಮೆಯ ಮುಖ್ಯವಾದ ಅಂಶ ಯಾವುದು ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಕ್ಷಮೆಯ ಮುಖ್ಯವಾದ ಅಂಶವೆಂದರೆ ಶತ್ರುತ್ವವನ್ನು ಸಹಿಸಿಕೊಳ್ಳುವುದು ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಯಾವನನ್ನು ಪ್ರಾಮಾಣಿಕನೆನ್ನಬಹುದು, ಯಾವನನ್ನು ಅಪ್ರಾಮಾಣಿಕನೆನ್ನಬಹುದು
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಹಿತವನ್ನು ಬಯಸುವವನು ಅವನನ್ನು ಪ್ರಾಮಾಣಿಕನೆನ್ನಬಹುದು, ಯಾವನು ದಯಾಶೀಲನಲ್ಲವೋ ಅವನನ್ನು ಅಪ್ರಾಮಾಣಿಕನೆನ್ನಬಹುದು ಎಂದು ಹೇಳುತ್ತಾನೆ. ಯಕ್ಷನು ಮತ್ತೊಂದು ಪ್ರಶ್ನೆಯನ್ನು ಕೇಳುತ್ತಾನೆ.
ಮನುಷ್ಯನಿಗೆ ಅಜ್ಞಾನ ಯಾವುದು, ಸೋಮಾರಿತನ ಯಾವುದು, ಸ್ನಾನ ಯಾವುದು, ದುಷ್ಟತನ ಯಾವುದು, ಅಹಂಕಾರ ಯಾವುದು ಎಂದು
ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ತನ್ನ ಕರ್ತವ್ಯಗಳನ್ನು ತಿಳಿಯದೇ ಇರುವುದೇ ಅಜ್ಞಾನ, ತಿಳಿದು ಕರ್ತವ್ಯಗಳನ್ನು ನಿರ್ವಹಿಸದೇ ಇರುವುದು ಸೋಮಾರಿತನ, ಮನಃಶುದ್ಧಿಯೇ ನಿಜವಾದ ಸ್ನಾನ, ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಆಡುವುದು ದುಷ್ಟತನ, ತಾನೇ ಕರ್ತ
ಎಂದುಕೊಳ್ಳುವುದು ಅಹಂಕಾರ
ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಮನುಷ್ಯನು ಯಾವುದರಿಂದ ಬ್ರಾಹ್ಮಣನಾಗುತ್ತಾನೆ?
ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ಹುಟ್ಟಿನಿಂದಾಗಲಿ ವೇದ ಅಧ್ಯಯನದಿಂದಾಗಲಿ ಒಬ್ಬನು ಬ್ರಾಹ್ಮಣನಾಗುವುದಿಲ್ಲ, ಒಳ್ಳೆಯ ನಡತೆಯಿಂದ ಮಾತ್ರವೇ ಬ್ರಾಹ್ಮಣನೆನಿಸಿಕೊಳ್ಳುತ್ತಾನೆ ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಈ ಪ್ರಪಂಚದಲ್ಲಿ ಅತ್ಯಾಶ್ಚರ್ಯವಾದದ್ದು ಯಾವುದು
ಎಂದು ಕೇಳಿದಾಗ ಯುಧಿಷ್ಠಿರನು, ಪ್ರತಿದಿನವೂ ಅಸಂಖ್ಯ ಜೀವಗಳು ಮೃತ್ಯು ದೇಗುಲಗಳನ್ನು ಹೊಂದಿರುವುದನ್ನು ನೋಡಿಯೂ ಬದುಕಿರುವವರು ತಾವು ಶಾಶ್ವತವೆಂದು ತಿಳಿದುಕೊಂಡಿರುವುದು ಎಂದು ಹೇಳುತ್ತಾನೆ. ಆಗ ಯಕ್ಷನು ಕೇಳುತ್ತಾನೆ, ಹಾಗಿದ್ದರೆ ಪಾಲಿಸಬೇಕಾದ ಮಾರ್ಗ ಯಾವುದು ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ವಾದ ವಿವಾದಗಳು ನಮ್ಮನ್ನು ಎಲ್ಲಿಗೂ ಕೊಂಡೊಯ್ಯುವುದಿಲ್ಲ, ಶ್ರುತಿಗಳಲ್ಲೇ ಒಂದರಿಂದ ಇನ್ನೊಂದು ಭಿನ್ನವಾಗಿರುವವು. ಪರಮ ಸತ್ಯವನ್ನು ಹೇಳಿರುವ ಒಬ್ಬ ಋಷಿಯೂ ಇಲ್ಲ. ಕರ್ತವ್ಯ ಧರ್ಮಗಳನ್ನು ಕುರಿತಾದ ಸತ್ಯ ಗವಿಗಳಲ್ಲಿ ಅಡಗಿ ಹೋಗಿದೆ. ಆದ್ದರಿಂದ ದೊಡ್ಡವರು ಅನುಸರಿಸಿ ನಡೆದಿರುವುದೇ ಮಾರ್ಗ ಎಂದುಕೊಳ್ಳಬೇಕು ಎಂದು ಹೇಳುತ್ತಾನೆ. ಆಗ ಯಕ್ಷನು ಕೇಳುತ್ತಾನೆ, ನಿಜವಾದ ಮನುಷ್ಯನೆನ್ನಿಸಿಕೊಳ್ಳಬಲ್ಲವನು ಯಾರು ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಯವನ ಸತ್ಕಾರ್ಯಗಳ ಕೀರ್ತಿಯು ಭೂಮಂಡಲದಲ್ಲೆಲ್ಲ ಹರಡಿ ಸ್ವರ್ಗವನ್ನು ತಲುಪಿರುವುದೋ ಮತ್ತು ಎಲ್ಲಿಯವರೆಗೂ ಆ ಕೀರ್ತಿ ಹಾಗೆಯೇ ಉಳಿದಿರುವುದೋ ಅಲ್ಲಿಯವರೆಗೆ ಅಂಥವನನ್ನು ಮನುಷ್ಯ ಎಂದು ಕರೆಯಬಹುದು ಎಂದು ಹೇಳುತ್ತಾನೆ. ಯುಧಿಷ್ಠಿರನು ಯಕ್ಷನು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಾನೆ. ಆಗ ಯಕ್ಷನು ಧರ್ಮರಾಜನಿಗೆ ಹೇಳುತ್ತಾನೆ, ನಿನ್ನ ಉತ್ತರಗಳಿಂದ ನನಗೆ ಬಹು ಸಂತೋಷವಾಗಿದೆ. ನೀನು ಪ್ರಪಂಚದಲ್ಲೆಲ್ಲ ಅತ್ಯಂತ ವಿವೇಕಿ ಮತ್ತು ಧರ್ಮಾತ್ಮನೆಂದು ಪ್ರಸಿದ್ಧನಾಗಿರುವೆ. ನನ್ನ ಸಂತೋಷಕ್ಕಾಗಿ ನಿನ್ನ ಸಹೋದರರಲ್ಲಿ ಒಬ್ಬನನ್ನು ಬದುಕಿಸುತ್ತೇನೆ. ಯಾರನ್ನು ನೀನು ಆರಿಸಿಕೊಳ್ಳುತ್ತೀಯಾ ಎಂದು ಕೇಳುತ್ತಾನೆ. ಆಗ ಯುಧಿಷ್ಠಿರನು, ಹಾಗಿದ್ದರೆ ಓ ಯಕ್ಷನೇ, ನೀಲಮೇಘ ಶ್ಯಾಮ ಸುಂದರನೆನಿಸಿದ ನಕುಲನು ಬದುಕಲಿ ಎಂದು ಹೇಳುತ್ತಾನೆ. ಆಗ ಯಕ್ಷನು ಹೇಳುತ್ತಾನೆ, ನನಗೆ ನಿಜಕ್ಕೂ ಆಶ್ಚರ್ಯ ಎನಿಸುತ್ತಿದೆ. ಭೀಮನು ನಿನಗೆ ತುಂಬ ಪ್ರೀತಿಪಾತ್ರ. ಅರ್ಜುನನ ಶೌರ್ಯದ ಮೇಲೆ ನಂಬಿಕೊಂಡು ಮುಂಬರುವ ಯುದ್ಧದಲ್ಲಿ ಗೆಲ್ಲುವ ಭರವಸೆ ಇಟ್ಟುಕೊಂಡಿದ್ದೀರಿ. ಆದರೂ ಅದು ಹೇಗೆ ನೀನು ನಕುಲನನ್ನು ಆರಿಸಿಕೊಂಡೆ ಎಂದು ಕೇಳುತ್ತಾನೆ. ಆಗ ಯುಧಿಷ್ಠಿರನು ಹೇಳುತ್ತಾನೆ, ಕ್ರೂರಿಯಾಗದೇ ಇರುವುದು ಪರಮಧರ್ಮ. ಇದರ ಪರಮ ಅರ್ಥವು ನನಗೆ ತಿಳಿದಿದೆ. ನಾನು ಕ್ರೂರನಾಗಿ ಬಯಸುವುದಿಲ್ಲ. ಆದುದರಿಂದ ನಕುಲನು ಬದುಕಲಿ. ನನ್ನನ್ನು ಧರ್ಮಶೀಲ ರಾಜನೆಂದು ಜನರು ಸದಾ ತಿಳಿದುಕೊಂಡಿದ್ದಾರೆ. ಸೌಧರ್ಮದಿಂದ ನಾನು ವಿಚಲಿತನಾಗುವುದಿಲ್ಲ. ಆದುದರಿಂದ ನಕುಲನು ಬದುಕಲಿ. ಕುಂತಿಯಂತೆಯೇ ನನಗೆ ಮಾದ್ರಿಯೂ ಕೂಡ. ಅವರಿಬ್ಬರ ನಡುವೆ ನನಗೆ ಭೇದವಿಲ್ಲ. ಇಬ್ಬರು ತಾಯಂದಿರು ಸಮನಾಗಿರಬಯಸುತ್ತೇನೆ. ಆದ್ದರಿಂದ ನಕುಲನು ಜೀವಿಸಲಿ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಯಕ್ಷನಿಗೆ ಬಹು ಸಂತೋಷವಾಯಿತು.
ನೀನು ಮಹಾನುಭಾವನಪ್ಪ, ನಿನ್ನಂಥವನನ್ನು ನಾನು ಇನ್ನೊಬ್ಬನನ್ನು ನೋಡಲಾರೆ. ನಿನ್ನ ಎಲ್ಲ ಸೋದರರು ಬದುಕಲಿ. ಯಕ್ಷನು ಹೀಗೆಂದೊಡನೆ ಸತ್ತವರೆಲ್ಲರೂ ನಿದ್ರೆ ತಿಳಿದವರಂತೆ ಮೇಲೆದ್ದರು. ಅವರ ಹಸಿವು, ಬಾಯಾರಿಕೆ, ಆಯಾಸಗಳೆಲ್ಲವೂ ಪರಿಹಾರವಾಗಿದ್ದವು. ಕಣ್ಣಿನಲ್ಲಿ ನೀರು ಸುರಿಸುತ್ತಾ ಯುಧಿಷ್ಠಿರನು ಅವರನ್ನು ಪದೇ ಪದೇ ಆಲಿಂಗಿಸಿಕೊಂಡನು. ಅನಂತರ ಯಕ್ಷನ ಕಾಲುಗಳಿಗೆ ನಮಸ್ಕರಿಸಿ, ಸ್ವಾಮಿ, ನೀನು ಯಾರು? ಯಕ್ಷರಿಗೆ ಇಂಥ ಧರ್ಮ ಸೂಕ್ಷ್ಮಗಳು ತಿಳಿದಿರಲು ಸಾಧ್ಯವಿಲ್ಲ. ನೀನು ನಮ್ಮ ಪ್ರೀತಿಪಾತ್ರನಾದ ಯಾವುದೋ ದೇವತೆ ಇರಬೇಕು. ದಯವಿಟ್ಟು ನೀನ್ಯಾರೆಂದು ತಿಳಿಸು. ಅದನ್ನು ತಿಳಿಯಲು ನಾನು ಬಹಳ ಕುತೂಹಲದಿಂದಿದ್ದೇನೆ ಎಂದು ಹೇಳುತ್ತಾನೆ. ಯಕ್ಷನು ತನ್ನ ಭಯಾನಕ ರೂಪವನ್ನು ತೊರೆದು ನಿಜರೂಪದಲ್ಲಿ ಕಾಣಿಸಿಕೊಂಡು, ನಾನು ಧರ್ಮದೇವ, ನಿನ್ನ ತಂದೆ. ನಿನ್ನನ್ನು ಮಾತನಾಡಿಸಲೆಂದೇ ಬಂದೆ. ನಿನ್ನನ್ನು ನೋಡಿ ಸಂತೋಷವಾಯಿತು. ನೀನು ಸಹೋದರರೊಂದಿಗೆ ಲೋಕವನ್ನು ಜಯಿಸುವೆ. ನೀನು ಈಗಾಗಲೇ ನನ್ನ ರುಜುಮಾರ್ಗವನ್ನು ಗೆದ್ದುಕೊಂಡಿರುವೆ. ಕಲಿಯುಗದಲ್ಲಿ ನಿನ್ನ ಹೆಸರನ್ನು ಹೇಳಿದವರು ನನ್ನನ್ನು ಹೊಂದುವರು. ನಿನಗೆ ಮಂಗಳವಾಗಲಿ. ನಿನಗೆ ವರವನ್ನು ಕೊಡುತ್ತೇನೆ, ಕೇಳು. ನನ್ನ ಭಕ್ತರಿಗೆ ದುರ್ಗತಿ ಉಂಟಾಗುವುದಿಲ್ಲ ಎಂದು ಕೇಳುತ್ತಾನೆ. ಯುಧಿಷ್ಠಿರನು ಹೇಳಿದನು, ಯಾರ ಅರಣಿಗಳನ್ನು ಜಿಂಕೆಯು ಎತ್ತಿಕೊಂಡು ಹೋಯಿತೋ ಆ ಬ್ರಾಹ್ಮಣನ ಅಗ್ನಿಯು ಆರದಿರಲಿ. ಇದೇ ನನ್ನ ಮೊದಲನೆಯ ವರ ಎಂದು ಕೇಳುತ್ತಾನೆ. ಧರ್ಮನು ಹೇಳಿದನು, ಕೌಂತೇಯ, ನಿನ್ನನ್ನು ಪರೀಕ್ಷಿಸಲೆಂದೇ ಮೃಗವೇಷವನ್ನು ಧರಿಸಿ ನಾನೇ ಆ ಬ್ರಾಹ್ಮಣನ ಅರಣಿಗಳನ್ನು ಅಪಹರಿಸಿದ್ದೆ. ಈ ವರವನ್ನು ಕೊಡುತ್ತೇನೆ, ಬೇರೆ ವರವನ್ನು ಕೇಳು ಎಂದು ಹೇಳುತ್ತಾನೆ. ಯುಧಿಷ್ಠಿರನು ಹೇಳಿದನು, ಅರಣ್ಯದಲ್ಲಿ 12 ವರ್ಷಗಳು ಕಳೆದವು, 13ನೆಯ ವರ್ಷವು ಉಳಿದಿದೆ. ನಾವು ಎಲ್ಲಿ ವಾಸಿಸಿದರೂ ಅಲ್ಲಿ ಮನುಷ್ಯರು ನಮ್ಮನ್ನು ಗುರುತಿಸದೇ ಇರಲಿ ಎಂದು ಕೇಳುತ್ತಾನೆ. ಆಗ ಧರ್ಮನು ಅದನ್ನು ಕೊಟ್ಟಿದ್ದೇನೆ ಎಂದು ಹೇಳುತ್ತಾನೆ. ಒಂದು ವೇಳೆ ನಿಮ್ಮ ನಿಜರೂಪದಲ್ಲಿಯೇ ನೀವು ಈ ಭೂಮಿಯಲ್ಲಿ ಸಂಚರಿಸಿದರೂ ಈ ಮೂರು ಲೋಕಗಳಲ್ಲಿ ಯಾರೂ ನಿಮ್ಮನ್ನು ಗುರುತಿಸುವುದಿಲ್ಲ. ನನ್ನ ಪ್ರಸಾದದಿಂದ ನೀವು ಈ 13ನೆಯ ವರ್ಷವನ್ನು ವಿರಾಟ ನಗರದಲ್ಲಿ ಗೂಢರಾಗಿ ವಾಸ ಮಾಡಿಕೊಂಡಿರುತ್ತೀರಿ. ನಿಮಗಿಷ್ಟವಾದ ಯಾವ ರೂಪದಲ್ಲಿರಬೇಕೆಂದು ನೀವು ಸಂಕಲ್ಪಿಸುತ್ತೀರೋ ಅದೇ ರೂಪವನ್ನು ನೀವೆಲ್ಲರೂ ಪಡೆಯುತ್ತೀರಿ. ನಿನ್ನನ್ನು ಪರೀಕ್ಷಿಸಲು ಮೃಗರೂಪವನ್ನು ಧರಿಸಿ ನಾನು ಅಪಹರಿಸಿದ ಈ ಅರಣಿಗಳನ್ನು ಆ ಬ್ರಾಹ್ಮಣನಿಗೆ ತಲುಪಿಸಿ. ಮಗು, ಮೂರನೆಯ ವರವನ್ನು ಕೇಳು. ನೀನು ನನ್ನಿಂದಲೇ ಹುಟ್ಟಿದ್ದೀಯ. ವಿದುರನು ಕೂಡ ನನ್ನ ಅಂಶಕನೇ. ಆಗ ಯುಧಿಷ್ಠಿರನು ಹೇಳುತ್ತಾನೆ, ದೇವದೇವ ಸನಾತನಾಗಿರುವ ನಿನ್ನನ್ನು ನೋಡಿ ನನಗೆ ತುಂಬ ಸಂತೋಷವಾಗಿದೆ. ತಂದೆಯೇ, ನಿನಗಾಗಿಯೇ ನಾನು ನನಗೆ ಯಾವ ವರವನ್ನು ಕೊಟ್ಟಿದ್ದೀಯೋ ಅದನ್ನು ತೃಪ್ತಿಯಿಂದ ಸ್ವೀಕರಿಸುತ್ತೇನೆ. ಸದಾ ನಾನು ಲೋಪ, ಮೋಹ, ಕ್ರೋಧಗಳನ್ನು ಜಯಿಸಿರಲಿ. ನನ್ನ ಮನಸ್ಸು ಸದಾ ದಾನ, ತಪಸ್ಸು, ಸತ್ಯಗಳಲ್ಲಿ ನೆಲೆಸಿರಲಿ. ಆಗ ಧರ್ಮರಾಜನು ಹೇಳುತ್ತಾನೆ, ಈ ಎಲ್ಲ ಗುಣಗಳು ನಿನ್ನಲ್ಲಿ ಸ್ವಾಭಾವಿಕವಾಗಿಯೇ ನೆಲೆಸಿವೆ. ನೀನೇ ಧರ್ಮ. ಪುನಃ ನೀನು ಹೇಳಿದ್ದೆಲ್ಲವೂ ಆಗುತ್ತದೆ. ಹೀಗೆ ಹೇಳಿ ಭಗವಾನ್ ಧರ್ಮನು ಅದೃಶ್ಯನಾಗುತ್ತಾನೆ. ಆಯಾಸವನ್ನು ಕಳೆದುಕೊಂಡ ನಂತರ ಆ ವೀರರೆಲ್ಲರೂ ಆಶ್ರಮಕ್ಕೆ ಬಂದು ಹರಣಿಗಳನ್ನು ಬ್ರಾಹ್ಮಣನಿಗೆ ಕೊಡುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ mahabharat ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.